ವಿಶೇಷವಾಗಿ ಕೆಲವು ಹಿರಿಯ ಸಚಿವರ ಚಟುವಟಿಕೆಗಳನ್ನು ಕಳೆದ
ಏ ನಿಂದ ಸೌಂಡ್ ಬರ್ತದ ನೋಡಿ ಕ್ಯಾಮ್ರಾದಾಗ.
ನ್ಯೂಸ್ 18 ಸ್ವಲ್ಪ ಡೌನ್ ಮಾಡು ಸಂತು.
ಒಂದು ತಿಂಗಳಿಂದ ಗಮನಿಸಿದಾಗ ಮತ್ತು ಅವರು ಡೆಲ್ಲಿ ಭೇಟಿ, ಇಲ್ಲಿ ಬಂದು ಕೂಡುವಂಥದ್ದು ಪದೇ ಪದೇ ನೋಡಿದಾಗ ನನಗನ್ನಿಸ್ತಾ ಇದೆ,
ಅದೇ ಕೇಳೋದಿಲ್ಲ ಬಿಡೋದಿಲ್ಲ. ಓಯ್ ಅವಾಜ್ ಮಾಡಬೇಡ.
ಎಲ್ಲರಿಗಿಂತ ವಿರೋಧ ಪಕ್ಷಕ್ಕಿಂತ
ಚೀರಾಡ್ತಾ ನೋಡು ಒಂದೈತಿ, ಅವಂದ ಸೌಂಡ್ ಬಂದಿರ್ತೈತೆ ಅದ್ರೊಳಗೆ.
ಹೆಚ್ಚಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳ ಒಂದು ಆಕಾಂಕ್ಷಿಗಳು ಯಾರಿದ್ದಾರೆ ಅವರೇ ಬಹಳ ಅವಸರದಲ್ಲಿದ್ದಾರೆ ಈ ಮುಖ್ಯಮಂತ್ರಿ ತೆಗೆಯೋ ಸಲುವಾಗಿ.
ಹೊಟ್ಟಿ ಬಿಡೋ ಮರಿ ಯಾರು.
ಮುಖ್ಯಮಂತ್ರಿಯನ್ನ ತೆಗೆದ್ರೆ ತಮ್ಗೆ ಅವಕಾಶಗಳಿದೆ, ಮುಂದಂತೂ ಸರ್ಕಾರ ಬರಲ್ಲ ಅಂತ ಗೊತ್ತಿದೆ.
ಯಾವಾಗಿದ್ದ ನಿನ್ನ ಹೊಡಿಯಲ್ಲ ಹಾವೇರಿ.
ಹೀಗಾಗಿ ಅವರು ಆ ನಿಟ್ಟಿನಲ್ಲಿ ಸತತವಾದ ನಿರಂತರವಾದ ಪ್ರಯತ್ನ ಮಾಡ್ತಾರೆ. ಇದರ ಒಟ್ಟು ಪರಿಣಾಮ ಏನು ಅಂದರೆ ರಾಜ್ಯದಲ್ಲಿ ಆಡಳಿತ ಸ್ಥಗಿತ ಆಗಿದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಸ್ಥಗಿತ ಆಗಿದೆ. ಯಾವುದೂ ಕೆಲಸ ಆಗ್ತಾ ಇಲ್ಲ, ಯಾವುದಕ್ಕೂ ಹಣ ಬಿಡುಗಡೆ ಆಗ್ತಾ ಇಲ್ಲ, ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದ್ದಾವೆ, ಅಭಿವೃದ್ಧಿ ಕೆಲಸಗಳು ನಿಂತೋಗಿದ್ದಾವೆ.
ಕರೆ ಐತೆ ಎಲ್ಲ ಚೆಕ್ ಮಾಡ್ಕೊ, ಮೊನ್ನೆ ಹೋಗೈತೆ ನಿನಗೆ.
ಹೀಗಾಗಿ ರಾಜ್ಯ ಇನ್ನಷ್ಟು ಹಿನ್ನಡೆ ಆಗ್ತಾ ಇದೆ. ನೀವು ನೋಡ್ರಿ, ಕಳೆದ 2-3 ತಿಂಗಳಿಂದ ಬರೀ ಹಗರಣಗಳ ಸುರಿಮಾಲೆ, ಮೂಡ ಇದರಲ್ಲೇ ಕಾಲ ಕಳೆದೋಯ್ತು. ರಾಜ್ಯದ ಆಡಳಿತಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಯಾರೂ ಕೂಡ ಗಮನವನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಕರ್ನಾಟಕದ ಒಂದು ದೌರ್ಭಾಗ್ಯ ಇಂಥ ಒಂದು ಸರ್ಕಾರ ನಾವು ಪಡ್ಕೊಂಡಿರುವಂಥದ್ದು.
ನಾಕು
ಇಲ್ಲ ಇಲ್ಲ, ನಾವು ಬಹಳ ಸ್ಪಷ್ಟವಾಗಿದ್ದೀವಿ. ಯಾವುದೇ ರೀತಿಯ ಸರ್ಕಾರವನ್ನು ಅಭದ್ರಗೊಳಿಸೋ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ.
ಆ ತಿರುವು ಪಡ್ಕೊಳ್ತಾ ಇದೆ. ಆ ರೀತಿ ಬಿಜೆಪಿ
ಇಲ್ಲ, ಯಾವುದೋ ಬೇರೆ ಕೆಲಸಗಳಿಗೆ ಭೇಟಿಯಾಗಿರ್ಬೋದು, ಆದರೆ ನಮ್ಮ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಭದ್ರಗೊಳಿಸುವ ಪ್ರಶ್ನೆ ಇಲ್ಲ. ತಾತ್ವಿಕವಾಗಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ ಹೊರತಾಗಿ ಈ ಸರ್ಕಾರ ಅಭದ್ರಗೊಳಿಸುವ
ದಸರಾ ಬಳಿಕ ಸಿಎಂ ರಾಜೀನಾಮೆ ಕೊಡ್ತಾರಂತ ವಿಜಯೇಂದ್ರ ಅವರೇ ಹೇಳಿದ್ರು.
ವಿಜೇಂದ್ರ ಅವರ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ನನ್ನ ಪ್ರಕಾರ ಏನು CM ಅವರು ಆತ್ಮಸಾಕ್ಷಿ ಮಾತಾಡ್ತಾರೆ ಮತ್ತು ಕೆಲವು ಅವ್ರ ಮಾತುಗಳಿಂದ ನೋಡಿದಾಗ ಮಾನಸಿಕವಾಗಿ ಅವರು ತಯಾರಾಗ್ತಾ ಇದ್ದಾರೆ ಅಂತ
ಜಾತಿ ಗಣತಿ ವಿಚಾರದಲ್ಲಿ BK Hariprasad ಅವರು ಹೇಳ್ತಾರೆ, ಸರ್ಕಾರ ಬಿದ್ದೋದ್ರೂ ಪರವಾಗಿಲ್ಲ, ಜಾತಿ ಗಣತಿಯನ್ನು ಜಾರಿಗೊಳಿಸಬೇಕು ಅನ್ನುವಂಥದ್ದು.
ಅವರು ಮನದಾಳದ ಮಾತನ್ನು ಹೇಳಿದ್ದಾರೆ. ಅವ್ರಿಗೆ ಜಾತಿ ಗಣತಿ ಬರೋದು ಮುಖ್ಯನೋ ಸರ್ಕಾರ ಬೀಳೋದು ಮುಖ್ಯನೋ ಅನ್ನುವಂಥದ್ದು ಅವರೇ ಸ್ಪಷ್ಟೀಕರಣ ಕೊಡಬೇಕು.
ಜಾತಿ ಗಣತಿ.
ಜಾತಿ ಗಣತಿ ನೋಡ್ರಿ, ಮೊದಲನೇದಾಗಿ ಜಾತಿ ಗಣತಿ ಏನು ಪ್ರಕ್ರಿಯೆ ಇದೆ ಅದು ಜಾತಿ ಗಣತಿ ಅಲ್ಲ, ಅದು ಎಕನಾಮಿಕ್ಕು ಮತ್ತು ಎಜುಕೇಷನಲ್ ಸ್ಟೇಟಸ್ ಬಗ್ಗೆ ಮಾಡಿದ್ದು. ಅಧಿಕಾರ
ಸರ್, ಇವತ್ತು ಸಿಎಂ ಅವ್ರ ಜೊತೆಗೆ ವನ್ಯಜೀವಿ ಮಂಡಳಿಯವರು ಸಭೆ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ
ನೋಡಿ, ಯಾವಾಗಲೂ ನಾನಿದ್ದಾಗ ವನ್ಯಜೀವಿ ಮಂಡಳಿ ಮಾಡಿದಾಗ ನಿಸರ್ಗವನ್ನು ಕಾಪಾಡೋದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ಈಗಲೂ ಕೂಡ ಮುಖ್ಯಮಂತ್ರಿಗಳು ಏನು ಕಪ್ಪತ್ತಗುಡ್ಡದ ಒಂದು ಎಕಾಲಜಿಕಲ್ ಇಂಬ್ಯಾಲೆನ್ಸ್ ಆಗಿದೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಥರದ ಆ್ಯಕ್ಟಿವಿಟಿಗಳಿಗೆ ಪ್ರೋತ್ಸಾಹ ಕೊಡದೇ ಅದು ನಿಸರ್ಗವನ್ನು ಕಾಪಾಡೋದು ಈ ಭಾಗದ ಸಂಪೂರ್ಣವಾಗಿ ಮೂರ್ನಾಲ್ಕು ಜಿಲ್ಲೆಯ ಹಿತದೃಷ್ಟಿಯಿಂದ ಅವ್ರು ತೀರ್ಮಾನ ಮಾಡಬೇಕು ಅಂತ ನಾನು ಬಯಸ್ತೇನೆ. ಆಗಲ್ಲ, ನಮ್ಮ ಪಕ್ಷ ಅಲ್ಲಲ್ಲ, ನಮ್ಮ ಪಕ್ಷ ಇವತ್ತು ತನ್ನದೇ ಆದಂಥ ಕಾರ್ಯಕರ್ತರಿದ್ದಾರೆ, ತನ್ನದೇ ಆದಂಥ ಜನರ ಬೆಂಬಲ, ಜನಾಂಗದ ಬೆಂಬಲ ಎಲ್ಲವೂ ಕೂಡ ಇದೆ. ಹೀಗಾಗಿ ಇದೊಂದು ನ್ಯಾಷನಲ್ ಪಾರ್ಟಿ ನಿರಂತರವಾಗಿ ನಮ್ಮ ಕೆಲಸ ಮಾಡ್ತೀವಿ.
ಬೈ ಎಲೆಕ್ಷನ್ ಸಂಬಂಧಪಟ್ಟಂಗೆ ಶಿಗ್ಗಾಂವ್ ಕ್ಯಾನ್ಸಲ್ ಮತ್ತು ಚನ್ನಪಟ್ಟಣ ಕ್ಯಾನ್ಸಲ್ ಸರ್.
ಕಾದು ನೋಡಿ.
ಸರ್ ಸರ್ ಇನ್ನೊಂದು ಸರ್ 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 ಕಪ್ಪತ್ ಗುಡ್ಡದಲ್ಲಿ ಸರ್ ಕಪ್ಪತ್
ಚನ್ನಪಟ್ಟಣ ಸರ್, ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ ಗೊಂದಲ ಇದೆ ಸರ್, ಮೈತ್ರಿ ದೋಸ್ತಿಯಲ್ಲಿ ಸರ್.
ಸರ್
ಇಲ್ಲ ಇಲ್ಲ ಎಲ್ಲ ಗೊಂದಲ ನೀವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.